ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Kruthigowda vlogs. ಯಾರೆಲ್ಲ ನನ್ನ ಚಾನಲ್ನು ಹೊಸಬ್ರು ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಸೊ ನೀವೇ ನೋಡ್ಬೋದು. ಹಾಗಾಗಿ ಬೆಲ್ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಹಾಗೆ ಈ vlog ನಿಮ್ಗೆ ಇಷ್ಟ ಆದರೆ ಒಂದು ಲೈಕು, ಕಮೆಂಟು, ಶೇರು ಮಾಡೋದನ್ನು ಮರಿಬೇಡಿ. ಆ್ಯಕ್ಚುಲಿ ಬೆಳಗ್ಗೆಯಿಂದನೇ ನಾನು vlog start ಮಾಡಿದ್ದೀನಿ. ಬೆಳಗ್ಗೆ ನಾನು ಒಡ್ಚಿಲ್ಗೆ ಅಂತಾರೆ, ನಮ್ಮ ಹಾಸನ ಡಿಸ್ಟಿಕ್ಕು ಮಾಡ್ತಾಯಿರ್ತಾರೆ. ಈ ಚಳಿಗಂತೂ ತುಂಬಾ ಚೆನ್ನಾಗಿರುತ್ತೆ ಒಡ್ಚಿಲ್ಗೆ. ಸೊ ಒಡ್ಚಿಲ್ಗೆ ಮಾಡಿದ್ದೆ. ತಿಂಡಿ ಎಲ್ಲ ತಿಂದ್ಕೊಂಡು, ಅಂದರೆ ಬೆಳಗ್ಗೆನೇ ಅಕ್ಕಿ ನೆನೆ ಹಾಕಿ ಒಂದು ಎರಡು ಅವರ್ ಮೂರು ಅವರ್ ಅಥವಾ ಒಂದು ಫೋರ್ ಅವರ್ ಬಿಟ್ಟು ಅಕ್ಕಿನ ರುಬ್ಬಿ ಅದಕ್ಕೊಂದು ಚೂರು ಅನ್ನ ಹಾಕ್ಯಂಡು ಅಕ್ಕಿ ರುಬ್ಬಿಟ್ಟು ನಾನು ಅದನ್ನು ಅಂದರೆ ರೊಟ್ಟಿ ಹಾಕ್ತೀವಲ್ಲ, ರೊಟ್ಟಿ ತವಾದ ಮೇಲೆ ಒಡ್ಚಿಲ್ಗೆ ಅದು ದೋಸೆ ಹಿಟ್ಟು ಬಿಡೋದ್ರಿಂದ ಅದನ್ನು ಒಡ್ಚಿಲ್ಗೆ ಅಂತಾರೆ ನಮ್ಮ ಕಡೆ. ಸೊ ಅದನ್ನು ಮಾಡ್ಕೊಂಡು ತಿಂದು ಇವಾಗ ಮನೆಯೆಲ್ಲ ಒರೆಸೋಣ, ಹಬ್ಬ ಅಲ್ವಾ, ಏಕಾದಶಿ ಹಬ್ಬ ಅಲ್ವಾ, ಸೊ ಹಬ್ಬಕ್ಕೆ ಮನೆಯೆಲ್ಲ ಒರೆಸೋಣ ಅಂತ ಹೇಳಿ ಒಳಗಡೆಯಿಂದ ಮನೆಯೆಲ್ಲ ಒರೆಸಿದ್ದೀನಿ. ಸೊ ಈಗ ಹೊರಗಡೆ ಬಾಗಿಲೆಲ್ಲ ತೊಳೆದಾಯಿತು. ತೊಳೆದು ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಬಂದು ನಾನು ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿ ಅಡುಗೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಡುಗೆಗೆ ರೆಡಿ ಮಾಡ್ತಿದ್ದೀನಿ. ಫಸ್ಟು ನಾನು ಕಡಲೆಕಾಳನ್ನ ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಉಸ್ಲಿ ಮಾಡೋಣ ಅಂತ ಹೇಳಿ ಮೊದಲನೇ ಅಡುಗೆನೇ ನಾನು ಕಡಲೆಕಾಳು ಉಸ್ಲಿ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಏಕಾದಶಿ ಹಬ್ಬದಲ್ಲಿ ಬೇರೆ ಲಾಗ್ಗಳೇನೂ ಆಗಲ್ಲ, ಸಾಮಾನ್ಯವಾಗಿ ಏನೋ ಅಡುಗೆ ಕುಕ್ಕಿಂಗ್ ವ್ಲಾಗೇ ಆಗಿರುತ್ತೆ. ಸೊ ಇವತ್ತು ಕುಕ್ಕಿಂಗ್ ವ್ಲಾಗೇ, ಬಟ್ ರೆಸಿಪಿಗಳನ್ನ ನಾನೇನು ಶೇರ್ ಮಾಡ್ಕೋತಾ ಇಲ್ಲ, because ಎಲ್ರಿಗೂ ಉಪ್ಪಿಟ್ಟು, ಕೇಸರಿಬಾತು, ಪಾಯಸ ಎಲ್ರಿಗೂ ಮಾಡೋಕ್ಕೆ ಬರುತ್ತೆ ಅಂತ ಹೇಳಿ ನಾನೇನು ರೆಸಿಪಿಗಳನ್ನ ಶೇರ್ ಮಾಡ್ಕೋತಾ ಇಲ್ಲ. ಸೊ ಒಂದು ಕಡೆ ಪಾಯಸ ಎಲ್ಲ ರೆಡಿ ಆಯಿತು. ಮೊದಲು ಕಡಲೆಕಾಳು ಉಸ್ಲಿ ಎಲ್ಲ ರೆಡಿ ಮಾಡಿಬಿಟ್ಟು ಇನ್ನೊಂದು ಕಡೆ ಪಾಯಸಕ್ಕೆ ರೆ ಇಟ್ಟಿದ್ದೆ. ಇನ್ನೊಂದು ಕಡೆ ಅದು ಪಾಯಸ ಆಗ್ತಿತ್ತು. ಇನ್ನೊಂದು ಕಡೆ ನಾನು ಕೋಸಂಬರಿಗೆ ಅಂತ ರೆಡಿ ಮಾಡ್ಕೊತಿದ್ದೀನಿ. ಎಲ್ಲನೂ ಹಚ್ಚಿಟ್ಕೊಂಡು ಕೋಸಂಬರಿಗೆ ರೆಡಿ ಮಾಡಿಕೊಂಡೆ. ಸೊ ಕೋಸಂಬರಿ ಕೂಡ ಆಯಿತು ಕೋಸಂಬರಿ ಕೂಡ ಆಯಿತು. ಇವಾಗ <clears throat> next ನಾನು ಅದಕ್ಕೆ ಏನು ಕೋಸಂಬರಿಗೆ ಸ್ವಲ್ಪ ಸಾಂಬಾರು ಸೊಪ್ಪು ಎಲ್ಲ ಹಚ್ಚಿಟ್ಟಿದ್ದೆ ಅಲ್ವಾ, ಸೊ ಅದನ್ನೆಲ್ಲ ಹಾಕಿ ಅದನ್ನು ನೀಟಾಗಿ ಫ್ರೈ ಮಾಡಿಟ್ಟಿದ್ದೀನಿ. ಇನ್ನೊಂದು ಕಡೆಗೆ ಉಪ್ಪಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಿದ್ದೀನಿ. ಉಪ್ಪಿಟ್ಟಿಗೆ ನಾನೆಲ್ಲನೂ ಒಟ್ಟಿಗೆ ಹಚ್ಕೊಂಡಾಗ ಹಾಕ್ಬಿಡ್ತೀನಿ, ಅದಾಗಿ ಟೈಮ್ ಇರೋಲ್ಲ, ಟೈಮ್ ಸಾಕಾಗಲ್ಲ ಅನ್ನೋದಕ್ಕೋಸ್ಕರ ಎಲ್ಲ ಒಟ್ಟಿಗೆ ಹಚ್ಚಿ ಈಗ ಈರುಳ್ಳಿ ಸಪ್ರೇಟು, ಟೊಮೊಟೊ ಸಪ್ರೇಟು <laughs> ಏನು ಮಾಡಲಿಲ್ಲ ನಾನು, ಎಲ್ಲನೂ ಒಟ್ಟಿಗೆ ಹೆಚ್ಚಾಗಿ ಹಾಕಿದೆ. ಉಪ್ಪಿಟ್ಟಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಉಪ್ಪಿಟ್ಟಿಗೂ ರೆಡಿ ಮಾಡ್ಕೊತಿದ್ದೀನಿ. ಆಮೇಲೆ ಇನ್ನೂ ನಾನು ಕೇಸರಿ ಭಾತ್ ಮಾಡಬೇಕು, ಇದನ್ನೆಲ್ಲ ಮಾಡಬೇಕು ಕೆಲವೊಂದು ಅಡುಗೆಗಳನ್ನ. ಆಮೇಲೆ ಕೋಡ್ಬಳೆ ನಿಪ್ಪಟ್ಟು ಮಾಡು ಅಂತ ಹೇಳಿದ್ದ ನಾ ನಿಶಾಂತು, ಬಟ್ ಅದು ಯಾಕೋ ನನಗೆ ಮನೆಯೆಲ್ಲ ಒರೆಸಿ ಒಂಥರ ಟಯರ್ಡ್ ಆದಂಗೆ ಆಗಿತ್ತು. ಹಂಗಾಗಿ ಕೋಡ್ಬಳೆ ನಿಪ್ಪಟ್ಟು ಏನೂ ಮಾಡ್ತಾಯಿಲ್ಲ ನಾನು. ಆ್ಯಕ್ಚುಲಿ ಕೇಸರಿ ಭಾತ್ ಕೂಡ ಒಂದು ಕಡೆ ಸೈಡಲ್ಲಿ ರೆಡಿ ಆಯಿತು ಕೇಸರಿ ಭಾತು. ಆ್ಯಕ್ಚುಲಿ ಏನಂದರೆ ನಮ್ಮೂರಲ್ಲಿ ಅಂದರೆ ನಮ್ಮ ತಾಯಿ ಮನೇಲಿ ಅಷ್ಟಾಗಿ ಮಾಡ್ತಿರಲಿಲ್ಲ.
ಈ ಹಬ್ಬಕ್ಕೆ ಹಳಸಿನ ಹಣ್ಣೆ ಇಂಪಾರ್ಟೆಂಟು ಅಂತಾರೆ. ಸೊ ಹಂಗಾಗಿ ಹಳಸಿನ ಹಣ್ಣನ್ನು ಸ್ವಲ್ಪ ಕಾಯಿ ತುರಿ ಮತ್ತು ಸಕ್ಕರೆ ಹಾಕ್ಬಿಟ್ಟು ಅದನ್ನು ಕೂಡ ರೆಡಿ ಮಾಡ್ತಿದ್ದೀನಿ. ನಮ್ಮ ತಾಯಿ ಮನೇಲಿ ಹೆಚ್ಚಾಗಿ ಮಾಡ್ತಿರ್ಲಿಲ್ಲ, ಮಾಡೋರು ಉಪ್ಪಿಟ್ಟು ಕೇಸರಿ ಭಾತು ಮಾಡ್ಕೊಳ್ಳೋರು, ಇಲ್ಲಾಂದ್ರೆ ಇಲ್ಲ. ನಾವು ಕೂಡ ಉಪ್ಪಿಟ್ಟು ಕೇಸರಿ ಭಾತು ಮಾಡ್ಕೊತಿದ್ದೆ. ಇದೇನು ಅಡುಗೆಗಳನ್ನ ಹೆಚ್ಚು ಮಾಡ್ತಿರ್ಲಿಲ್ಲ. ಸೊ ಇನ್ನೊಂದು ಕಡೆಗೆ ಕೋಡ್ಬಳೆ ಮತ್ತು ನಿಪ್ಪಿಟ್ಟು ಅವೇನು ಮಾಡಿರಲಿಲ್ಲ ಅಲ್ವಾ. ಸೊ ಹಂಗಾಗಿ ಬಜ್ಜಿನಾರ ಮಾಡೋಣ ಅಂತ ಹೇಳ್ಬಿಟ್ಟು ಬಜ್ಜಿ ಮಾಡ್ತಾಯಿದ್ದೀನಿ. ಬಜ್ಜಿ ಕೂಡ ಆಯಿತು. ಬಜ್ಜಿ ಈ ಊರಲ್ಲಿ ನಮ್ಮೂರಲ್ಲಿ ನನ್ನ ಅಂದರೆ ಹಸ್ಬೆಂಡ್ ಊರಲ್ಲಿ ನಾನು ಮದುವೆ ಆದಾಗಿಂದ ನೋಡ್ತಿದ್ದೀನಿ ಕೋಡ್ಬಳೆ, ನಿಪ್ಪಿಟ್ಟು, ವಡೆ ಅದೇನೇನೆಲ್ಲ ಮಾಡ್ತಾರೆ. ಬಟ್ ನನಗೆ ಯಾಕೋ ಒಂಥರ ಟಯರ್ಡ್ ಅನಿಸಿತ್ತು, ಅದಕ್ಕೆ ಮಾಡೋಕ್ಕಾಗಲಿಲ್ಲ. ಸೊ ಎಷ್ಟಾಗುತ್ತೆ ಅಷ್ಟು ಮಾಡಿ ಎಡೆಗಿಡ್ತಿದ್ದೀನಿ. ನಿಮ್ಗೆ ಎಲ್ರಿಗೂ ಗೊತ್ತಿರೋ ಹಾಗೆ, ಅಂದರೆ ನನ್ನ ಡೈಲಿ vlog ನೋಡೋರಿಗೆ ಗೊತ್ತಿರುತ್ತೆ. ನಮ್ಮ ಮನೇಲಿ ಮನೆ ಗೃಹಪ್ರವೇಶ ಆಗಿಲ್ದಲೇ ಇರೋದ್ರಿಂದ ನಾನೊಂದು ಟೇಬಲ್ ಮೇಕೆ ಆ ದೇವ್ರ ಫೋಟೋ ಮತ್ತು ಪೂಜೆಗೆ ಏನು ಬೇಸಿಕ್ ಬೇಕೋ ಅದನ್ನೆಲ್ಲ ಇಟ್ಕೊಂಡು ನಾನು ಒಂದು ಟೇಬಲ್ ಮೇಕೆ, ಅಂದರೆ ಡೈನಿಂಗ್ ಟಿಪಾಯ್ ಇರುತ್ತಲ್ವ, ಅದು ಅದ್ರ ಮೇಲೆ ಇಟ್ಕೊಂಡು ಜೋಡಿಸ್ಕೊಂಡಿದ್ದೀನಿ. ಸೊ ಹಂಗಾಗಿ ನಾನು ಅದು ಅಲ್ಲೇ ಪೂಜೆ ಮಾಡೋದು. ಸದ್ಯಕ್ಕೆ ಗುರುಪ್ರವೇಶ ಆಗೋವರೆಗೂ ಇದೇ ಥರ ಇರುತ್ತೆ. ಆಮೇಲೆ ಸಪ್ರೇಟು ದೇವ್ರ ಮನೆ ಅಂತಲೇ ಇರುತ್ತೆ ಅಲ್ವಾ, ಸೊ ಪೂಜೆ ಮಾಡ್ಬೋದು ಅಂತ ಹೇಳಿ ಸದ್ಯಕ್ಕೆ ಅಲ್ಲಿಗೆ ಜೋಡಿಸ್ಕೊಂಡಿದ್ದೀನಿ. ಸೊ ನಮ್ಮನೆಯವರು ಕೂಡ ಡೈರಿಗೆ ಹಾಲು ಹಾಕಿ ಬಂದು ಅವರು ಕೂಡ ಸ್ನಾನ ಎಲ್ಲ ಮಾಡಿ ಪೂಜೆ ಎಲ್ಲ ಮುಗಿಸಿದ್ರು. ಸೊ ಇವಾಗ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಕೂತಿದ್ದೀನಿ. ಎಲ್ಲ ಊಟ ಎಲ್ಲ ಬಡಿಸ್ತಾ ಇದ್ದೀನಿ. ನಂದು ಅಡುಗೆ ಎಲ್ಲ ಆಗೋ ಅಷ್ಟರೊಳಗೆ ಒಂಬತ್ತು ಗಂಟೆ ಆಗೋಯಿತು. ಸೊ ಒಂದು ಎಂಟೂವರೆ ಎಂಟು ಮುಕ್ಕಾಲು ಅಷ್ಟರೊಳಗೆ ಅಡುಗೆ ಎಲ್ಲ ಆಯಿತು. ನಾವು ಊಟ ಗೀಟ ಎಲ್ಲ ಮಾಡೋ ಅಷ್ಟರೊಳಗೆ ಒಂಬತ್ತು ಗಂಟೆ ಆಯಿತು. ಇನ್ನೇನು ಒಂಬತ್ತು ಗಂಟೆ ಆಯ್ತಲ್ಲ ಅಂತ ಹೇಳಿ ಇನ್ನೇನು ಮಲಗೋದೆಯ. ಆ್ಯಕ್ಚುಲಿ ಅದು ಎಡೆಗಿಟ್ಟಿರೋದು ನಾವೇನು ತೊಗೊಂಡು ತಿಂದಿಲ್ಲ, ಹಂಗೆ ಇದೆ ಅದು. ಹಂಗಾಗಿ ಅದು ಬೆಳಗ್ಗೆ ಹಸು ಕೊಡೋಣ ಅಂತ ಹೇಳ್ಬಿಟ್ಟು ಹಂಗೆ ಇಟ್ಟಿದ್ದೀವಿ. ಅಂದರೆ ನಾನು ಇವಾಗ ಎಡೆ ಇಟ್ಟಿದ ತಕ್ಷಣ ತಗೊಂಡು ತಿನ್ನೋದು ಬೇಡ ಅಂತ ಒಂದು ಚೂರು ಚೂರು ತಗೊಂಡು ತಿಂದು ಹಸು ಕೊಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಅದು. ಸೊ ಉಪ್ಪಿಟ್ಟೆಲ್ಲ ನಾನು ಮನೆಯವ್ರು ಸ್ವಲ್ಪ ಜಾಸ್ತಿನೇ ಮಾಡಿಬಿಟ್ಟೆ, ಗೊತ್ತೇ ಆಗಲಿಲ್ಲ ನನಗೆ ಹೆಂಗೆ ಮಾಡೋದು, ಅಂದರೆ ಸ್ವಲ್ಪ ಜಾಸ್ತಿನೇ ಆಗಿಬಿಡ್ತು. ಮಾಡಬೇಕಾದ್ರೆ ಗೊತ್ತೇ ಆಗಲಿಲ್ಲ ಎಷ್ಟು ಮಾಡ್ತಿದ್ದೀನಿ ಅಂತ ಹೇಳಿ. ಹಂಗಾಗಿ ಉಪ್ಪಿಟ್ಟು ಎಲ್ಲ ಆಯಿತು, ಊಟ ಮಾಡ್ತಿದ್ದೀನಿ. ನನ್ನ ಮಗ ಅಲ್ಲಿಂದ ಇಲ್ಲಿಗೆ ಎಳಿತಾವನೆ, ಇಲ್ಲಿಂದ ಅಲ್ಲಿಗೆ ಎಳಿತಾವನೆ. ನಾನು ಇಲ್ಲಿ ಕೂತ್ಕೊತೀನಿ, ನಾನು ಅಲ್ಲಿ ಕೂತ್ಕ, ನಾನು ಅಲ್ಲಿ ಕೂತ್ಕೊತೀನಿ, ನಾನು ಇಲ್ಲಿ ಕೂತ್ಕ ಅಂತ ಹೇಳಿ ನನ್ನ ಎಲೆನ ಎಳ್ದಾಡಿಸ್ತಾವನೆ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಅಂತೂ ಕೊನೆಗೂ ಒಂದು ಜಾಗ ಮಾಡ್ಕೊಂಡು ಕೂತ್ಕೊಂಡ. ಯಾಕಂದರೆ ನಾವು ಒಂದೇ ಒಂದು ಹಾಲಲ್ಲಿ ಒಂದು ಒಪ್ಪಾರ ಅಂತ ಐತಲ್ವ, ಅಲ್ಲೇ ಎಲ್ಲ ಜೋಡಿಸಿದ್ದೀವಿ ಅಲ್ವಾ, ಮನೆ ಸಾಮಾನು, ಅಡುಗೆ, ಮಲ್ಕೊಳ್ಳೋದು ಎಲ್ಲ ಅಲ್ವೇ ಅಲ್ವಾ. ಸೊ ಹಂಗಾಗಿ ಸ್ವಲ್ಪ ಸ್ಪೇಸು ಕಡಿಮೆ ಅನಿಸುತ್ತೆ. ಸೊ ಇದು ಬೆಳಗ್ಗೆ ಮಾಡ್ಕೊಂಡಿರೋಂಥ ವಿಡಿಯೋ ಇದು. ಇದು ಹಸುಗೆ ಅದು ನಾನು ಏನು ಎಡೆಗಿಟ್ಟಿದ್ದ ದೇವರಿಗೆ ಅದನ್ನು ಹಸು ಕೊಡೋಣ ಅಂತ ಹೇಳ್ಬಿಟ್ಟು ತಗೊಂಡೋಗ್ತಿದ್ವಿ. ಅಂದರೆ ನೈಟ್ ನಾವೇನು ತಿನ್ನಲಿಲ್ಲ, ಅದು ಸ್ವಲ್ಪ ಸ್ವಲ್ಪ ತಗೊಂಡು ತಿಂದಿದ್ದು. ಇನ್ನು ಬೆಳಗ್ಗೆ ಎಲ್ಲ ಅಂದರೆ ಇರು ಇದು ಸೊಳ್ಳೆ ಎಲ್ಲ ಮುತ್ತಿರ್ತವೆ ಅಲ್ವಾ, ಸೊ ಅದು ತಿನ್ನೋಕೆ ಸರಿ ಬರಲ್ಲ ಅಂತ ಹೇಳಿ ಹಸುಗೆ ಕೊಟ್ಟು, ಈಗ ದೇವರಿಗೆ ಎಡೆಗಿಟ್ಟಿರೋದು ಹಸು ಕೊಟ್ಟರೆ ಒಳ್ಳೆಯದೇ ಅಲ್ವಾ ಅಂತ ಹೇಳಿ ಹಸು ಕೊಟ್ಟಿದ್ದೀವಿ. ಸೊ ನಿಮಗೆಲ್ಲ ಏನು ಅನ್ನಿಸ್ತು ಈ ವಿಡಿಯೋ ಬಗ್ಗೆ, ಅಂದರೆ ಈ vlog ಬಗ್ಗೆ ಅನ್ನೋದನ್ನು ಕಮೆಂಟ್ ಮಾಡಿ. ಆ್ಯಕ್ಚುಲಿ ಇದು ಬರೀ ಕುಕ್ಕಿಂಗ್ ವ್ಲಾಗೇ ಇರುತ್ತೆ, ಏಕಾದಶಿ ಹಬ್ಬ ಅಂದಮೇಲೆ ಕುಕ್ಕಿಂಗ್ ವ್ಲಾಗೇ ಇರುತ್ತೆ. ಸೊ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ vlog ನಿಮ್ಗೆ ಇಷ್ಟ ಆದರೆ ಒಂದು ಲೈಕು, ಕಮೆಂಟು, ಶೇರು ಮಾಡೋದನ್ನು ಮರಿಬೇಡಿ.
ಆ ಬಾಳೆದೆಲೆ ತಿನ್ನುತ್ತೋ ಏನೋ ಗೊತ್ತಿಲ್ಲ, ಒಟ್ಟಾರೆ ಬಾಳೆದೆಲೆ ತಿನ್ನಲ್ಲ ಅಂದ್ಕೋತೀನಿ, ಅದನ್ನೆಲ್ಲ ತಿನ್ಕೋತು. ಸೊ ಇವತ್ತಿನ vlog ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಮುಂದಿನ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.